Sir, ಈಗ ಒಂದು ವದಂತಿ ಹರಡ್ತಾ ಇದೆ ಅಂದ್ರೆ 900 ಕೋಟಿ ರೂಪಾಯಿ ಡೆಪಾಸಿಟ್ ವಾಪಸ್ ಹೋಗಿದೆ DCC bank ನಿಂದ.
ಅದು ವರ್ಷ ಹೋಗ್ತೈತೆ, ಅದು ವರ್ಷ ಹೋಗ್ತೈತೆ, ವರ್ಷ ಏರ್ತೈತೆ. ಅದು ಶುಗರ್ ಫ್ಯಾಕ್ಟ್ರಿ ಪ್ರಾರಂಭ ಆಯ್ತಾನ ಮತ್ತೆ ಅದು ಮೇಲೆ ಹೋಗ್ತೈತೆ. ಕ್ರಷಿಂಗ್ ಬಂದಾದಾಗ ಅದು ಕೆಳಗೆ ಇಳಿತೈತೆ. ಏನಿಲ್ಲ, ಅದೇನೋ ಹೊಸದೇನಲ್ಲ,
ಇದಕ್ಕೂ ಅದಕ್ಕೂ ಲಿಂಕ್ ಹಚ್ತಾ ಇದಾರೆ ಸರ್.
ಇದಕ್ಕೇನು ಸಂಬಂಧ ಇಲ್ಲ ಸರ್.
ಅದು
ಲಿಂಕ್ ಇಲ್ಲ. 1,000 ಕೋಟಿ ಕಡಿಮೆ ಆಗ್ತೈತೆ, ಮತ್ತೆ ಅದು ನಾರ್ಮಲ್ ಆಗಿ 1,000 ಕೋಟಿ ಹೆಚ್ಚು ಬರ್ತೈತೆ.
ಬಟ್ ಅದನ್ನ ಬಿಂಬಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಸರ್.
ಅದು ಅದೇ ಮಾಡೇ ಮಾಡ್ತಾರಲ್ಲ. ಅವ್ರು ಇದ್ದಾಗ ಆಗಿತ್ತು, ರಮೇಶ್ ಕತ್ತಿ ಇದ್ದಾಗ ಆಯಿತು, ಇಂದು ಲಕ್ಷ್ಮಣ ಸವದಿ ಇದ್ದಾಗ, ಯಾರ್ಯಾರು ಇದ್ದಾಗ ಎಲ್ಲ ಕೂಡ ಇದು ಅಪ್ ಅಂಡ್ ಡೌನ್ ಆಗೇ ಆಗುತ್ತೆ, ಮತ್ತೆ ಬರ್ತೈತೆ. ಅದ್ರಲ್ಲಿ ಅಂತ ವಿಶೇಷ ಇಲ್ಲ.
ಸರ್, ಲಕ್ಷ್ಮಣ್ ಸವದಿ ಏನೋ ಸಂಪರ್ಕ ಮಾಡಿ
ಸರ್, ಈಗ ತಮ್ಮ ಬಣದ ಪರವಾಗಿ ಎಷ್ಟು ನಿರ್ದೇಶಕರಿದ್ದಾರೆ?
ನೋಡಿ, ಇದ್ರಲ್ಲಿ 8 ಕಾಂಗ್ರೆಸ್, 8 BJP ಇದಾರೆ. ಎಕ್ಸಾಕ್ಟ್ಲಿ.
ಇಬ್ಬರು ವೈಲ್ಡ್ ಕಾರ್ಡ್
8 ಕಾಂಗ್ರೆಸ್ ಇದ್ದಾರೆ, 8 ಇದ್ದಾರೆ.
Wild card entry
ಒಂದು ನಾಮಿನೇಷನ್ ಅಲ್ಲಿ ಅಶೋಕ್ ಪಟ್ಟಣ್ ಕೂಡ ಒಂದು ಕಾಂಗ್ರೆಸ್, ಅಪೆಕ್ಸ್ ಬ್ಯಾಂಕ್ನಿಂದ ಒಂದು BJP, ಅಲ್ಲಿ ಅಂದ್ರೆ 9-9.
ಸರ್, ಒಂದು ಕುರುಬ ಸಮುದಾಯಕ್ಕೆ ಒಂದು ಕೊಡ್ತೀರಂತ ಹೇಳಿ.
ಸೊ ಅದೇ ಅಪೆಕ್ಸ್ ಬ್ಯಾಂಕ್ನಿಂದ ತರ್ತೀವಿ. ಅಪೆಕ್ಸ್ ಬ್ಯಾಂಕ್ನಿಂದ ಏನಿದೆ ಅದನ್ನೇ ಕುರುಬ ಸಮುದಾಯಕ್ಕೆ ಕೊಡ್ತೀವಿ.
ಅವಿರೋಧ ಆಯ್ಕೆ ಆಗತ್ತೆ
ನಮ್ದು ಅದೇ ಆಸೆ ಇದೆ. ಒಂದೇಳೆ ಚುನಾವಣೆ ಆದ್ರೂ ಕೂಡ 13 ಜನ ಇದ್ದಾರೆ, ಮಾಡ್ಕೊಳ್ತಾರೆ. ಸೊ ನಮ್ದು ಆಸೆ ಇದೆ, ಬಹುಶಃ ವಿರೋಧ ಆಗತ್ತೆ.
ಸರ್, ಮೊದಲಿಗೆ ಒಂದು ಅಂಕಿ ಕೊಟ್ಟಿದ್ರಿ, 13 ಜನ ನಮ್ಮ ಕಡೆ ಇದ್ದಾರೆ ಅಂತೇಳಿ. ಇಂದುವರೆಗೂ ಬಹಳ ಅವರೇ ಇವತ್ತೇನು 13 ಜನ ಇರುವಂತದ್ದು.
ಹೌದು, ಅವರೇ 13 ಜನ ಇದ್ದಾರೆ.
ಜೊತೆಗೆ ನಡು ಗೊಂದಲ ಸೃಷ್ಟಿಸುವಂತ ಕೆಲಸ ಆಯ್ತು. ಏನಂತಂದ್ರೆ ಸೆಳೆಯುವಂತದ್ದು
ಆಪರೇಷನ್ ಆಗಿದೆ, ಅವ್ರು ಆ ಕಡೆ ಹೋಗ್ಯಾರ, ಇವ್ರು ಈ ಕಡೆ ಹೋಗ್ಯಾರ ಅಂತೇಳಿ
ಸಿಡಿ
ಯಾರೋ ಸ್ವಾಮೀಜಿ ಅವ್ರು ಹೇಳ್ತಾ ಇದ್ದಾರೆ, ಒತ್ತಡ ಹೇಳ್ತಾ ಇದ್ದಾರೆ, ಆ ರೀತಿ ಏನಾದ್ರು ತಮ್ಮ ಗಮನಕ್ಕೆ ಬಂತ ಅಂತ.
ಬಹಳ ಹೋದ.
ಅದು ಎಲ್ಲ ಒಂದು 10 ವರ್ಷದಿಂದ ನವರತ್ನ ತೆಲಿನಿಂದ ಮಸಾಜ್ ಮಾಡೋ ತಲೆ ಮಸಾಜ್ ಮಾಡಿ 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 ಎಲ್ಲಾನು ತಲೆ ಕೆಡಿಸಿದ್ರು. ಆದ್ರೆ ತಲೆ ಕೆಡಿಸ್ದಂಗೆ ಎಲ್ಲ ನಾವು ರೆಡಿ ಮಾಡಿದ್ವಿ. 10 ದಿವಸದಿಂದ ನೀವು ಹೇಳ್ದಂಗೆ ಬೆಂಗಳೂರಲ್ಲಿ ಮಸಾಜ್ ಆಯಿತು. ನಿನ್ನೆ ರಾತ್ರಿ ಫೋನಲ್ಲಿ ಮಸಾಜ್ ಮಾಡಿದ್ರು. ನವರತ್ನ ಕೂಲು ಕೂಲು ವರ್ಕೌಟ್ ಆಗದಿಲ್ಲ, ಅಷ್ಟೇ ವಿಶೇಷ.
ಅದಕ್ಕೇನು ಔಷಧಿ ಸರ್ ನಿಮ್ ಕಡೆ? ಕೋಲ?
ನಮ್ ಕಡೆ ಬೇರೆ ಔಷಧಿ ಇದೆ, ಹಿಮಾಲಯ ಜಡಿ ಬೂಟಿ ನಮ್ ಕಡೆ.
ಗೌಂಟಿ ಔಷಧ
ನೀವು ಆಯುರ್ವೇದಿಕ ಇದನ್ನ ಹೇಳಿದ್ರೆ.
ಆಮೇಲೆ ನಾವು ಆಯುರ್ವೇದ ಡಾಕ್ಟರ್ ಅಲ್ಲ, ಹಿಂಗಾಗಿ ನಾವು ಅದು ಗೊತ್ತಿತ್ತು. ಹಿಮಾಲಯ ಅಂತಂದ ನಾವು ಬೆಳಿಗ್ಗೆ ಕುಡಿದ್ರೆ ಎಲ್ಲರೂ ಸರಿ ಆಗಿದ್ದಾರೆ.